ಹೇ ಗಾಯ್ಸ್, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸಣ್ಣ ಅನೌನ್ಸ್ಮೆಂಟ್ ಏನಂತಂದ್ರೆ, ಏಪ್ರಿಲ್ 1 ಒಳಗಡೆ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡ್ತೀರಾ, ಸೊ ನಿಮ್ಮೆಲ್ಲರಿಗೂ ಜಸ್ಟ್ 400 ರುಪೀಸಿಗೆ ಕನ್ಸಲ್ಟೇಷನ್ ಫೀಸ್ ಇಟ್ಟಿದ್ದೀವಿ. So if you are really very interested, personal reading ತಗೊಂಡು ನಿಮ್ಮ ಯುಗಾದಿ ಹಬ್ಬದ ನಂತರ ನಿಮ್ಮ ಲೈಫಲ್ಲಿ ಏನೆಲ್ಲ ನಡೀತಾ ಇದೆ, ಸೊ ಅದ್ರ ಎಲ್ಲಾದ್ರ ಬಗ್ಗೆ ತಿಳ್ಕೊಬೇಕು, relationship, career, marriage, job related ಏನೇ ಕ್ವಶನ್ಸ್ ಇದ್ರು ನೀವು ಎಷ್ಟು ಹೊತ್ತಾದ್ರೂ ಮಾತಾಡ್ಬೋದು, ಎಷ್ಟು ಗಂಟೆ ಆದ್ರೂ ಮಾತಾಡ್ಬೋದು, ಎಷ್ಟು ಕ್ವಶನ್ಸ್ ಆದ್ರೂ ನೀವು ಕೇಳ್ಬೋದು. ಸೊ ಜಸ್ಟ್ ಫಾರ್ 400 ರುಪೀಸಿಗೆ ನಾವು ಪರ್ಸನಲ್ ರೀಡಿಂಗ್ನ ಇಟ್ಟಿದ್ದೀವಿ. It's a Ugadi offer. So ಮುಂದೆ ಬರುವಂಥ ದಿನಗಳಲ್ಲಿ ಇನ್ನೂ ಕಡಿಮೆಗೆ ಇಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಡೆಫಿನೆಟ್ಲಿ ನಿಮ್ಮೆಲ್ಲರಿಗೂ ಹೆಲ್ಪ್ ಮಾಡ್ತೀನಿ. ಆ್ಯಂಡ್ ಡೆಫಿನೆಟ್ಲಿ ಎಲ್ಲರಿಗೂ ಕೂಡ ಒಳ್ಳೇದಾಗಬೇಕು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಎಲ್ಲರೂ ಕೂಡ ಅವ್ರವ್ರ ಬಗ್ಗೆ ತಿಳ್ಕೊಂಡ್ಲಿ. ಹಬ್ಬ ಆದಮೇಲೆ, ಯುಗಾದಿ ಆದಮೇಲೆ it is a turning point of your life ಅಂತ ಹೇಳ್ತಾರೆ. ಸೊ ಹಾಗಾಗಿ ಎಲ್ಲರೂ ತಗೊಂಡ್ಲಿ ಅಂತ ಹೇಳಿ ಜಸ್ಟ್ ಫಾರ್ 400 ರುಪೀಸಿಗೆ we kept an consultation fees. ನೀವು ಎಷ್ಟೊತ್ತಾದರೂ ಮಾತಾಡಿ, ಎಷ್ಟು ಕ್ವೆಶನ್ಸ್ ಆದರೂ ಕೇಳಿ. ಸೊ ಇನ್ ಕೇಸ್ ನಾನು ಏನಾದರೂ ಫೋನ್ಗೆ ರಿಪ್ಲೈ ಮಾಡಿಲ್ಲ, ಬ್ಯುಸಿ ಬರ್ತಿದೆ ಅಂತ ಅಂದರೆ ಡೆಫಿನೆಟ್ಲಿ ವಾಟ್ಸಪ್ ಮಾಡಿ, ನಿಮ್ಮೆಲ್ಲ ಮೆಸೇಜಸ್ನ ನಾನು ನೋಡ್ತೀನಿ. ಸೊ ತುಂಬ ಜನಕ್ಕೆ ರಿಪ್ಲೈ ಮಾಡೋಕ್ಕಾಗಿಲ್ಲ like in WhatsApp messages. I am really sorry for everyone. ಯಾಕಂತಂದರೆ ನಾನ್ ಸ್ಟಾಪ್ ಒಂದು 200 to 500 messages ಇರುತ್ತೆ ಎವ್ರಿ ಡೇ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಮಾಡ್ಬೋದು ನನ್ನ ಮೆಸೇಜ್ ರಿಪ್ಲೈ ಮಾಡೋದು, ಬಟ್ ನಾನು ಎಲ್ಲರಿಗೂ ರಿಪ್ಲೈ ಮಾಡೇ ಮಾಡ್ತೀನಿ. So thank you so much ನನ್ನ ಮೇಲೆ ನಂಬಿಕೆ ಇಟ್ಟು ರೀಡಿಂಗ್ ತೊಗೊತಾ ಇರೋರಿಗೆ. ಮತ್ತು ವ್ಯೂಸ್, ಸಬ್ಸ್ಕ್ರೈಬರ್ಸ್ ಹೆಚ್ಚಾಗ್ತಾ ಇದೆ. ಸೊ ತುಂಬ ಖುಷಿ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಡೆಫಿನೆಟ್ಲಿ ಗ್ರೇಟ್ಫುಲ್. ಸೊ ಇದನ್ನು ಹೆಂಗೆ ಎಕ್ಸ್ಪ್ರೆಸ್ ಮಾಡೋದು ಅಂತ ನಂಗೆ ಡೆಫಿನೆಟ್ಲಿ ಗೊತ್ತಿಲ್ಲ. ಸೊ ತುಂಬ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ನನ್ನ ವೀಡಿಯೋಸ್ಗೆ. Thank you so much. And video ಕೊನೆಯಲ್ಲಿ ಏನೋ ಒಂದು ಸಮಥಿಂಗ್ ಹೇಳ್ತೀನಿ. ಸೊ ಅದನ್ನು ತುಂಬ ಜನ ಕ್ವೆಶನ್ ಮಾಡಿ ಕೇಳಿದ್ದೀರಾ, ಅದ್ರ ಬಗ್ಗೆ ನಾನು ಲಾಸ್ಟಲ್ಲಿ ಮಾತಾಡ್ತೀನಿ. ಸೊ ಅದು ಏನು, ಯಾವ್ದ್ರ ಬಗ್ಗೆ, ಯಾವ ಟಾಪಿಕ್ ಬಗ್ಗೆ ಮಾತಾಡ್ತೀನಿ ಅಂತ ಈ ಒಂದು ವಿಡಿಯೋ ಫುಲ್ ನೋಡಿ ಕೊನೆಯವರೆಗೂ, ಆವಾಗ ನಿಮ್ಗೆ ಆನ್ಸರ್ ಸಿಗತ್ತೆ ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಯಾರಿಗೆಲ್ಲ ಈ ಒಂದು ವಿಡಿಯೋ ರೆಸನೇಟ್ ಆಗತ್ತೆ ಅಂದ್ರೆ, ಟೂ ಸೈಡೆಡ್ ಲವರ್ಸ್ ಯಾರು ಇದ್ದೀರಾ, ರಿಲೇಶನ್ಶಿಪ್ ಅಲ್ಲಿ ಯಾರು ಇದ್ದೀರಾ, ಕಮ್ಯುನಿಕೇಟ್ ಮಾಡ್ತಾ ಇದ್ರ ನಿಮ್ಮ ಪರ್ಸನ್ ಜೊತೆಗೆ ಎವ್ರಿ ಡೇ, ಆ ಒಂದು ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ. ಅಂಡ್ ಡೆಫಿನೆಟ್ಲಿ ಈ ಒಂದು ವಿಡಿಯೋ ಮ್ಯಾರೇಜ್ ಆಗಿರುವಂತ ಹಸ್ಬೆಂಡ್ ಅಂಡ್ ವೈಫ್ಗೂ ಕೂಡ ರೆಸೊನೇಟ್ ಆಗತ್ತೆ ಅಂತ ಹೇಳ್ತಾ, ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ ಲೇಟ್ ನೈಟ್ ಥಾಟ್ಸ್. ಸೊ ನಿಮ್ಮ ವ್ಯಕ್ತಿಯ ತಡರಾತ್ರಿಯ ಆಲೋಚನೆಗಳು. ಸೊ ಲೇಟ್ ನೈಟ್ ಥಾಟ್ಸ್ ಅಲ್ಲಿ ನಿಮ್ಮ ಬಗ್ಗೆ ಈ ಒಂದು ವ್ಯಕ್ತಿ ಏನೆಲ್ಲ ಯೋಚನೆ ಮಾಡ್ತಿದ್ದಾರೆ ಅಂತ ತಿಳ್ಕೊಬೇಕು ಅಂದ್ರೆ ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಆದಷ್ಟು ಬೇಗ 50K subscribers ಆದ್ರೆ ಡೆಫಿನೆಟ್ಲಿ ನಾನು ಫ್ರೀಯಾಗಿ ಪರ್ಸನಲ್ ರೀಡಿಂಗ್ನ ಇಡ್ತೀನಿ. ಆ ಒಂದು ಪೂರ್ತಿ ಡೇ ಏನು ಬೇಕಾದರೂ ಕೇಳ್ಬೋದು. So this is my promise. 50K followers ಆದ್ಮೇಲೆ, ಓಕೆ, ಆದ್ರಲ್ಲಿ ಆಗತ್ತೆ, ಆದಮೇಲೆ definitely one day I keep a free consultation. So ಅವತ್ತೊಂದು ದಿನ ನೀವು ಎಷ್ಟು ಕ್ವಶನ್ಸ್ ಆದರೂ ಕೇಳ್ಬೋದು, ಎಷ್ಟೊತ್ತು ಬೇಕಾದರೂ ನನ್ನ ಜೊತೆಗೆ ಮಾತಾಡ್ಬೋದು ಅಂತ ಹೇಳ್ತಾ, ಸೊ ನನ್ನ ಒಂದು ಚಾನಲ್ಗೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆದರೆ definitely I keep that offer ಅಂತ ಹೇಳ್ತಾ ಮುಂದೆ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ಪರ್ಸನ್ ಅವರ ಲೇಟ್ ನೈಟ್ ಥಾಟ್ಸ್ ಏನಿದೆ, ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅಂತ ನೋಡೋಣ. Let's begin. So Knight of Swords ಇದೆ. Okay, so bottom of the card Knight of Swords ಇದೆ and Eight of Pentacles, King of Pentacles, Six of Cups, Chariot, Star card, Five of Pentacles. Okay guys, so ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ, ನಿಮ್ಮ ಪರ್ಸನ್ ಅವರ ಲೇಟ್ ನೈಟ್ ಥಾಟ್ಸ್ ಏನು, ತಡರಾತ್ರಿಯಲ್ಲಿ ಏನೆಲ್ಲ ಯೋಚನೆಗಳು ಮಾಡ್ತಾರೆ ಅಂತ ಅಂದ್ರೆ, ಸೊ ಈ ಒಂದು ವ್ಯಕ್ತಿಗೆ ಭಯ ಬರ್ತಾ ಇದೆ, ನಿಮ್ಮನ್ನ ಎಲ್ಲಿ ಕಳ್ಕೊಳ್ತೀನಿ, ನೀವೆಲ್ಲಿ ಬಿಟ್ಟೋಗ್ತೀರಾ, ನಮ್ಮಿಬ್ರ ಮಧ್ಯೆ ಎಲ್ಲಿ ಸಪ್ರೇಷನ್ ಆಗತ್ತೆ, ಎಲ್ಲಿ ಬ್ರೇಕಪ್ ಆಗತ್ತೆ, ಎಲ್ಲಿ ನಮ್ಮಿಬ್ರ ಮಧ್ಯೆ ಜಗಳ ಆಗಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗಿ ಬ್ರೇಕಪ್ ಆಗ್ಬಿಡುತ್ತೆ ಅಂತ ಫೈವ್ ಆಫ್ ಪೆಂಟಿಕಲ್ಸ್ ಎನರ್ಜಿಯಲ್ಲಿದ್ದಾರೆ. So Five of Pentacles energy ಅಂದ್ರೆ ಲಾಸ್. ಸೊ ನೀವು ಎಲ್ಲಿ ಬಿಟ್ಟು ಹೋದ್ರೆ ಅವರ ಲೈಫು ಕಂಪ್ಲೀಟ್ ಆಗಿ ಅವರು ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಾರೆ. ಆ ಒಂದು ಪ್ರೀತಿ, ಎಷ್ಟು ಪ್ರೀತಿ ಮಾಡ್ತಾರೆ ಅಂದ್ರೆ you could not imagine. But ಈ ಒಂದು ವ್ಯಕ್ತಿ ತುಂಬಾನೇ ರೂಡ್ ಆಗಿ ರಫ್ ಆಗಿ ನಿಮ್ಮ ಹತ್ರ ನಡ್ಕೊಳ್ಬಹುದು. ಬಟ್ ಈ ಒಂದು ವ್ಯಕ್ತಿಗೆ ಧೈರ್ಯ ಇಲ್ಲ ನಿಮ್ಮನ್ನ ಬಿಟ್ಟು ಲೈಫ್ನ ಲೀಡ್ ಮಾಡೋದಿಕ್ಕೆ, because ಈ ಒಂದು ವ್ಯಕ್ತಿ ನಿಮ್ಮನ್ನ ತುಂಬಾನೇ ಇಷ್ಟಪಡ್ತಾರೆ. ಸೊ ಹಾಗಾಗಿ ಒಂದು ವ್ಯಕ್ತಿಗೆ ತುಂಬಾನೇ ಭಯ ಬರ್ತಾ ಇದೆ, ಹೆದರಿಕೆ ಬರ್ತಾ ಇದೆ, ಹಿಂಜರಿಕೆ ಆಗ್ತಾ ಇದೆ. ನಮ್ಮಿಬ್ರ ಮಧ್ಯೆ ಎಲ್ಲಿ ಸಪ್ರೇಷನ್ ಆಗಿ ಬ್ರೇಕಪ್ ಆಗಿ ನಾನು ಎಲ್ಲಿ ಒಂಟಿ ಆಗ್ಬಿಡ್ತೀನಿ ಅಂತ ಹೇಳಿ ಒಂದು ವ್ಯಕ್ತಿ ತುಂಬಾ ತುಂಬಾ ಕೊರಗ್ತಾ ಇದ್ದಾರೆ. ಗೊತ್ತಿಲ್ಲ ಅವ್ರಿಗೆ ಯಾಕೆ ಈ ತರ ಭಯ ಆಗ್ತಿದೆ ಅಂತ. ಯಾಕೆ ಅಂತ ಅಂದ್ರೆ ಅವರು ನಿಮ್ ಜೊತೆಗೆ ನಡ್ಕೊಳ್ಳೋ ರೀತಿ ಆಗಿರ್ಬೋದು, ನಿಮ್ಮಿಬ್ರ ಮಧ್ಯೆ ತುಂಬಾನೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಿರ್ಬೋದು, ಜಗಳ ನಡೀತಿರ್ಬೋದು, ಅಥವಾ ಏನೋ ಆಗ್ತಿಲ್ಲ ಅಂತ ಅಂದ್ರೂ ಕೂಡ ನಿಮ್ಮ ವ್ಯಕ್ತಿ ನಿಮ್ಗೆ ತುಂಬಾನೇ ಗೋಳಾಕೊಂತಿರ್ಬೋದು. ಸೊ ಆ ಒಂದು ಕಾರಣಕ್ಕೆ ಒಂದು ವ್ಯಕ್ತಿಗೆ ತುಂಬಾನೇ ಭಯ ಪಡ್ತಾ ಇದ್ದಾರೆ. ಸೊ ತುಂಬಾನೇ ಓವರ್ ಥಿಂಕ್ ಮಾಡ್ತಿದ್ದಾರೆ, ನಮ್ಮಿಬ್ರ ಮಧ್ಯೆ ಎಲ್ಲಿ ದೂರ ಆಗ್ಬಿಡುತ್ತೆ, ಯಾರಾದ್ರೂ ತಂದಿಟ್ಟು ತಮಾಷೆ ನೋಡ್ಬಿಡ್ತಾರ, ಇದೆಲ್ಲ ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ ಅಂತ ಹೇಳ್ತೀನಿ. ಸೊ ತುಂಬಾನೇ ಈ ಒಂದು ವ್ಯಕ್ತಿ ನಿಮ್ಮ ಹತ್ರ ತುಂಬಾನೇ ರೋಪ್ ಹಾಕ್ಬೋದು, ಜಗಳ ಮಾಡ್ಬೋದು. ಬಟ್ ಈ ಒಂದು ವ್ಯಕ್ತಿಗೆ ಆಕ್ಚುಲಿ ನಿಮ್ಮನ್ನ ಬಿಟ್ಟು ಇರೋದಿಕ್ಕಾಗಲ್ಲ. This person can not live without you. But ಕೋಪದಲ್ಲಿ ಕೋಪ ಮಾಡ್ಕೊಂಡಾಗ ನಿಮ್ಗೆ ಆ ಡೈಲಾಗ್ಗಳು ಬರ್ಬೋದು ನಿಮ್ಮ ಪರ್ಸನ್ ಕಡೆಯಿಂದ, ಇದೇ ರೀತಿ ನೀನ್ ಮಾಡ್ತಿದ್ರೆ ನಿನ್ನ ಬಿಟ್ಟೋಗ್ಬಿಡ್ತೀನಿ, ನನಗೆ ನೀನ್ ಬೇಡ ಅಂತ. ಬಟ್ ಅದನ್ನ ರಿಯಲ್ ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡಕ್ಕೆ ಈ ಒಂದು ವ್ಯಕ್ತಿಗೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಅವರು ನಿಮ್ಮನ್ನ ಮನ್ಸಾರೆ ಇಷ್ಟಪಟ್ಟಿದ್ದಾರೆ. ಎಲ್ಲಿ ಮನ್ಸಾರೆ ಪ್ರೀತಿನ ಅವರ ಮನಸ್ಸಿಂದ ಅವ್ರು ಯಾರೆಲ್ಲ ಇಷ್ಟಪಡ್ತಾರೆ ಆ ಒಂದು ವ್ಯಕ್ತಿಗಳು ನಿಮ್ಮ ಮುಂದೆ ಜಗಳ ಆಡ್ಬೋದೇ ಬಿಟ್ರೆ ಅವ್ರಿಗೆ ನಿಮ್ಮನ್ನ ಬಿಟ್ಟು ದೂರ ಆಗೋದಿಕ್ಕೆ ಇಷ್ಟ ಇರೋದಿಲ್ಲ. So this is what I can say. So ಈ ಒಂದು ವ್ಯಕ್ತಿಗೆ ಸ್ಟಾರ್ ಕಾರ್ಡ್ ಇದೆ. ಅವರ ಒಂದು ಲಾಸ್ಟ್ ಹೋಪ್, ಭರವಸೆ ಅಂದ್ರೆ ನೀವು. ಯಾಕಂತಂದ್ರೆ ಅವರ ಲೈಫಲ್ಲಿ ತುಂಬಾ ಒಂದು ಮಲ್ಟಿಪಲ್ ಪಾರ್ಟ್ನರ್ಸ್, ಮಲ್ಟಿಪಲ್ ವ್ಯಕ್ತಿಗಳು ಈ ಒಂದು ವ್ಯಕ್ತಿಗೆ ಚೀಟಿಂಗ್ ಮಾಡಿ ಹೋಗಿರ್ಬೋದು, ಬ್ರೇಕಪ್ ಆಗಿರ್ಬೋದು. ಸೊ ಈ ಒಂದು ವ್ಯಕ್ತಿಗೆ ಫ್ಯಾಮಿಲಿ ಅನ್ನೋದು, ಈ ಒಂದು ವ್ಯಕ್ತಿಗೆ ಅವ್ರ ಫ್ಯಾಮಿಲಿನೇ ಇಲ್ಲ. ಸೊ ಈ ಒಂದು ವ್ಯಕ್ತಿಗೆ ಫ್ಯಾಮಿಲಿ ಪರ್ಸನ್ ಬೇಕು, ಫೆಮಿಲಿಯರ್ ಪರ್ಸನ್ ಬೇಕು, ಅವ್ರ ಫ್ಯಾಮಿಲಿಗೆ ಅಡ್ಜಸ್ಟ್ ಆಗೋರ್ ಬೇಕು. ಸೊ ನೀವೇನೇ ಆದ್ರೂ ಅವ್ರ ಲೈಫಲ್ಲಿ ನೀವು ಅವ್ರ ಫ್ಯಾಮಿಲಿಗೆ ಅಡ್ಜಸ್ಟ್ ಆಗ್ತೀರಾ, ಅವ್ರ ಲೈಫಿಗೆ ಅಡ್ಜಸ್ಟ್ ಆಗ್ತೀರಾ, ಅವರ ಕೋಪನ ಅಡ್ಜಸ್ಟ್ ಮಾಡ್ಕೊಳ್ತೀರಾ, ನೀವು ಅವ್ರನ್ನ ಅವ್ರು ಏನೇ ಮಾಡಿದ್ರು ನೀವು ಅವ್ರ ಲೈಫ್ಗೆ ಅಡ್ಜಸ್ಟ್ ಆಗ್ಬಿಟ್ಟಿದ್ದೀರಾ. ಸೊ ನಿಮ್ಮ ಮಧ್ಯೆ ಎಷ್ಟೇ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬೋದು, ಜಗಳ ಆಗ್ಬೋದು, ನಿಮ್ಮ ಪರ್ಸನ್ ಅವರ ಕೋಪನ ನೀವು ಮಾತ್ರ ಹ್ಯಾಂಡಲ್ ಮಾಡಕ್ ಸಾಧ್ಯ, ಅವರ ರೂಡ್ನೆಸ್ನ ನೀವು ಮಾತ್ರ ಹ್ಯಾಂಡಲ್ ಮಾಡಕ್ ಸಾಧ್ಯ, ಇನ್ ಯಾರ ಕೈಲೂ ಆಗಲ್ಲ ಅನ್ನೋ ಒಂದು ಸತ್ಯ ಅವ್ರಿಗೆ ಗೊತ್ತಾಗೋಗ್ಬಿಟ್ಟಿದೆ. ಇಷ್ಟು ಮಾತ್ರ ಅಲ್ಲ, ಅವ್ರನ್ನ ನೀವು ಎಷ್ಟು ಪ್ರೀತಿ ಮಾಡ್ತೀರಾ ಅನ್ನೋದು ಆ ಒಂದು ವ್ಯಕ್ತಿಗೆ ಗೊತ್ತು, ಅವ್ರನ್ನ ಎಷ್ಟು ಕೇರ್ ಮಾಡ್ತೀರಾ ಅನ್ನೋದು ಆ ಒಂದು ವ್ಯಕ್ತಿಗೆ ಗೊತ್ತು. ಸೊ ನಿಮ್ಮನ್ನ ನೀವು ಅವ್ರನ್ನ ಬಿಟ್ಟೋದ್ಮೇಲೆ ಅವ್ರನ್ನ ಯಾರೋ ಇಷ್ಟೊಂದೆಲ್ಲ ಇಷ್ಟಪಡಲ್ಲ, ಪ್ರೀತಿ ಮಾಡಲ್ಲ. ಯಾಕೆ ಅಂತಂದ್ರೆ ಒಂದು ವ್ಯಕ್ತಿನ ನೋಡಿದಾಗ ಯಾರಿಗೂ ಕೂಡ ಪ್ರೀತಿ ಮಾಡ್ಬೇಕು ಅನ್ನೋ ಮನ್ಸು ಬರಲ್ಲ. ಯಾಕಂದ್ರೆ ಅವ್ರು ನೋಡಕ್ ಚೆನ್ನಾಗಿರ್ಬೋದು, ಲಕ್ಷಣವಾಗಿರ್ಬೋದು, whatever it might be, but ಇವರ ಒಂದು character, behaviour, rudeness, short temper ಅದನ್ನ ನೀವು ಮಾತ್ರ ಹ್ಯಾಂಡಲ್ ಮಾಡಕ್ ಸಾಧ್ಯ. ಯಾಕಂತಂದ್ರೆ ನೀವಂದ್ರೆ ಅವ್ರಿಗಿಷ್ಟ, ಅವ್ರಂದ್ರೆ ನಿಮಗಿಷ್ಟ. ಸೊ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇದೆ, ಮ್ಯೂಚುವಲ್ ರೆಸ್ಪೆಕ್ಟ್ ಇದೆ ಒಬ್ರಿಗೊಬ್ರಿಗೂ ಅಂದ್ಮೇಲೆ ಅವ್ರು ಏನೇ ಮಾಡ್ರು ನಿಮಗಿಷ್ಟ ಆಗುತ್ತೆ, ನೀವೇನ್ ಮಾಡ್ರು ಅವ್ರಿಗಿಷ್ಟ ಆಗುತ್ತೆ. So this is what your bond is. So definitely ಈ ಒಂದು ವ್ಯಕ್ತಿ ನಿಮ್ಮ ಸೋಲ್ಮೇಟ್ ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ಎಷ್ಟೇ ದೂರ ಹೋದ್ರೂ ನಿಮ್ಮ ಹತ್ರ ಮಾತಾಡ್ತಾನೆ ಇರ್ತಾರೆ. ಯಾರೇ ಜಗಳ ಮಾಡಿದ್ರು ಇಬ್ರಲ್ಲಿ ಅವ್ರು ಸಾರಿ ಕೇಳ್ಬೋದು ಅಥವಾ ನೀವೇ ಸಾರಿ ಕೇಳ್ಬೋದು. ನಿಮ್ಮಿಬ್ರ ಮಧ್ಯೆ ಯಾವ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇದೆ. ಸೊ ಯಾವತ್ತಿಗೂ ಕೂಡ ಒಂದು 2-3 ಡೇಸ್ ಮಾತಾಡೋದೇ ಬಿಡೋಲ್ಲ, 1 ಅವರ್ 2 ಅವರ್ ಅಥವಾ ಒಂದ್ 10 ನಿಮಿಷ ಸರಿ ಹೋಗ್ಬಿಡ್ತೀರಾ. ಬಟ್ ಈ ಒಂದು ವ್ಯಕ್ತಿ ಆದಷ್ಟು ಬೇಗ ಲೈಫ್ನ ಸೆಟಲ್ ಮಾಡಿಕೊಂಡು ಫೈನಾನ್ಷಿಯಲಿ ಬಗ್ಗೆ ತುಂಬಾನೇ ಅವ್ರಿಗೆ ಕಾಳಜಿ ಇದೆ ಅಂತ ಹೇಳ್ತೀನಿ. ಯಾಕೆಂತಂದ್ರೆ ಈ ಒಂದು ವ್ಯಕ್ತಿ ಅವರ ಏಜ್ ಹೋಗ್ತಾ ಇದೆ, ಅವ್ರು ಇನ್ನೂ ಸೆಟ್ಲ್ ಆಗಿಲ್ಲ, ಫೈನಾನ್ಷಿಯಲ್ ಕಡೆ ಅವ್ರು ಗಮನ ಕೊಡ್ತಿದ್ದಾರೆ, ಕೆಲ್ಸದ ಕಡೆ ಗಮನ ಕೊಡ್ತಿದ್ದಾರೆ. ಸೊ ಇವಾಗ ನಾನು ಸೆಟಲ್ ಆಗ್ಬೇಕು, ಸೊ ಈ ತರ ಅವ್ರು ಯೋಚನೆ ಮಾಡ್ತಿದ್ದಾರೆ. ಸೊ ಹಾಗಾಗಿ so this person will definitely wants to settle and get married to you. ಇದೆಲ್ಲ ಈ ಒಂದು ವ್ಯಕ್ತಿಗೆ ಆ ಒಂದು ಆಸೆ ಇದೆ. So this person wants to be with you. So ಅವ್ರ ಜೊತೆಗೆ ನೀವು 24x7 ಇದ್ದು ಲೈಫ್ನ ಅಲ್ಲಿ ಇರಬೇಕು, ಖುಷಿಯಾಗಿರ್ಬೇಕು, ಸಂತೋಷವಾಗಿರ್ಬೇಕು ಅಂಡ್ ಇಡೀ ಲೈಫ್ನ ನಿಮ್ಗೋಸ್ಕರ ಸ್ಯಾಕ್ರಿಫೈಸ್ ಮಾಡಿ ಅಂಡ್ ನಿಮಗೋಸ್ಕರ ನಿಮ್ಮ ಜೊತೆನೆ 24/7 ಇದ್ದು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಬೇಕು, ಖುಷಿ ಪಡಿಸ್ಬೇಕು. ಅವ್ರಿಗೆ ನೀವೇನೆಲ್ಲ ಮಾಡಿದ್ರೆ ಇನ್ ರಿಟರ್ನ್ ನಿಮ್ಗೆಲ್ಲಾನು ಅವರಿಂದ ನಿಮ್ಗೆ ಸಿಗಬೇಕು ಅಂತ ಹೇಳಿ This person is thinking in this way, ಆದಷ್ಟು ಬೇಗ ನಿಮ್ಮ ಜೊತೆಗೆ ಮದುವೆ ಆಗಿ ಸೆಟಲ್ ಆಗ್ಬಿಡೋಣ ಅಂತ. But definitely within King of Pentacles ಇದೆ ಅಂಡ್ ಏಟ್ ಆಫ್ ಪೆಂಟಿಕಲ್ಸ್ ಇದೆ. ಸೊ ವಿತ್ ಇನ್ 8 ಮಂತ್ಸ್ ಒಳಗಡೆ ಅವರ ಡ್ರೀಮ್ಸ್ನೆಲ್ಲ ಫುಲ್ಫಿಲ್ ಮಾಡ್ಕೊಂಡು within this year ಅಥವಾ ನೆಕ್ಸ್ಟ್ ಇಯರ್ ಒಳಗಡೆ ನಿಮ್ ಜೊತೆಗೆ ಮದ್ವೆ ಆಗ್ಬಿಡ್ಬೇಕು ಅನ್ನೋ ಒಂದು ಕಾನ್ಫಿಡೆನ್ಸ್ ಇಂದ ಈ ಒಂದು ವ್ಯಕ್ತಿ ನಿಮ್ಗೆ ಪ್ರಾಮಿಸ್ ಮಾಡಬೇಕು ಅಂತ ಇದ್ದಾರೆ. ಸೊ ಯಾರೆಲ್ಲ ಇನ್ನೂ ನಿಮ್ಮ ವ್ಯಕ್ತಿಗೋಸ್ಕರ, ಅಂದ್ರೆ ಲೈಕ್ ಏನೋ ನಿಮ್ಮ ವ್ಯಕ್ತಿ ನಿಮ್ಗೆ ಏನಾದ್ರೂ ಮೀಟ್ ಮಾಡಿಲ್ಲ, ಮಾತಾಡ್ಸಿಲ್ಲ ಅಂತ ಅಂದ್ರೆ, ಡೆಫಿನೆಟ್ಲಿ ಮುಂದೆ ಬರುವಂತ ದಿನಗಳಲ್ಲಿ ನಿಮ್ಮನ್ನ ಮೀಟ್ ಮಾಡ್ತಾರೆ, ನಿಮ್ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತಾರೆ, ನಿಮ್ ಜೊತೆಗೆ ಮಾತಾಡ್ತಾರೆ. ಈ ಒಂದು ವ್ಯಕ್ತಿ ನಿಮ್ಮನ್ನ ಎಲ್ಲೂ ಬಿಟ್ಟು ಹೋಗಲ್ಲ. ಸೊ ಎಷ್ಟೇ ಜಗಳ ಆಡಿದ್ರು ಅಥವಾ ನೀವೇ ಎಷ್ಟೇ ಅವ್ರಿಗೆ ಬೈದ್ರು, ಇದು ಮಾಡಿದ್ರು, this person will not go away ಅಂತ ಹೇಳ್ತೀನಿ. ಯಾಕಂತಂದ್ರೆ ಅವ್ರಿಗೆ ಲಾಸ್ಟ್ ಹೋಪ್ ಅಂಡ್ ಭರವಸೆ ಅಂದ್ರೆ ನೀವೇ. ಯಾಕಂದ್ರೆ ಅಷ್ಟೊಂದೆಲ್ಲ ನೀವು ಅವ್ರಿಗೋಸ್ಕರ ಮಾಡಿದ್ರ, ಸ್ಯಾಕ್ರಿಫೈಸ್ ಮಾಡಿದ್ರ, and in the same way ಅವ್ರು ಎಷ್ಟೇ ಕೋಪದಲ್ಲಿದ್ರು ಅವ್ರ ಹತ್ರ ನೀವೇ ಫಸ್ಟ್ ಮಾತಾಡೋದು. So this is what your connection. And soulmate connection ಅಲ್ಲಿ ಇದ್ದೀರಾ. So soulmate connection in the sense ಇಬ್ರ ಮಧ್ಯೆ ಒಳ್ಳೆ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ಸ್ ಇರುತ್ತೆ ಅಂಡ್ ಅಷ್ಟೇ ನಿಮ್ಮಿಬ್ರ ಮಧ್ಯೆ ಅಫೆಕ್ಷನ್ಸ್ ಇರುತ್ತೆ, ಲವ್, ಕೇರ್ ಎಲ್ಲಾನು ಕೂಡ ಇರುತ್ತೆ. ಸೊ ಹಾಗಾಗಿ this person feel very secure, satisfied by you. So ಹಾಗಾಗಿ ಇವ್ರಿಗೆ ಯಾವುದೇ ರೀತಿ ಆಪ್ಷನ್ಸ್ ಬೇಡ, ಚಾಯ್ಸಸ್ ಬೇಡ. ಇವ್ರನ್ನ ಎಷ್ಟೇ ಜನ ಕಾಲು ಎಳಿತಾ ಇರ್ಲಿ, ಇವರು ನಿಮ್ಮನ್ನ ಬಿಟ್ಕೊಡಲ್ಲ, ಗಿವ್ ಅಪ್ ಮಾಡಲ್ಲ. This person will not give up on your relationship. This person will take this connection further ಅಂತ ಹೇಳ್ತೀನಿ. ಯಾರೆಲ್ಲ ಮ್ಯಾರೇಜ್ ಆಗಿಲ್ಲ, ಆದಷ್ಟು ಬೇಗ ಮ್ಯಾರೇಜ್ ಮಾಡ್ಕೊಳ್ತಾರೆ ನಿಮ್ಮನ್ನ. ಅದನ್ನೇ ನಂಗೆ ಕಾಣಿಸ್ತಾ ಇದೆ. ಸೊ ನಿಮ್ಗೆ ಅದೇ ಕಂಪ್ಲೇಂಟ್ಸ್ ಇದೆ, ಇನ್ನು ಎಷ್ಟು ವರ್ಷ ಬ್ಯಾಚುಲರ್ ಆಗಿರೋದು, ಎಷ್ಟು ವರ್ಷ ಇರೋಣ, ಯಾವಾಗ ಮದ್ವೆ ಆಗ್ತೀಯಾ, ಇದೆಲ್ಲ ನಿಮ್ಗೆ ಡೌಟ್ಸ್ ಇದೆ. ಆದಷ್ಟು ಬೇಗ ಆ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡಿ ನಿಮ್ಗೆ ಒಂದು ದೊಡ್ಡದಾಗಿ ಸರ್ಪ್ರೈಸ್ ಕೊಡ್ತಾರೆ. ಅಂಡ್ ಡೆಫಿನೆಟ್ಲಿ ನಿಮ್ಮ ಮನೆಯವ್ರಿಗೂ ಗೊತ್ತಿದೆ, ಅವ್ರ ಮನೆಯವ್ರಿಗೂ ಗೊತ್ತಿದೆ ಯಾರನ್ನೋ ಅವ್ರು ಮದ್ವೆ ಆಗ್ತಾರೆ, ಯಾರನ್ನೋ ಅವ್ರು ಇಷ್ಟಪಡ್ತಿದ್ದಾರೆ ಅಂತ. ಸೊ ಇದೆಲ್ಲಾನು ನಿಮಗೆ ಕನೆಕ್ಷನ್ ಅಲ್ಲಿ ಇದೆ ಅಂದ್ರೆ definitely this person will definitely be with you ಅಂತ ಹೇಳ್ತೀನಿ. So this is what your reading. So ತುಂಬಾ ಜನ ನನ್ನ ಫೇಸ್ ಬಗ್ಗೆ, ನಿಮ್ ಫೇಸಿಗೆ ಏನ್ ಅಪ್ಲೈ ಮಾಡ್ತೀರಾ, ಇಷ್ಟೆಲ್ಲ ಶೈನಿಂಗ್ ಬರುತ್ತೆ ಅಂತ ಕೇಳಿದೀರಾ. ಸೊ ತುಂಬಾ ಜನ ಕಮೆಂಟ್ಸ್ ನೋಡ್ತಿರ್ತೀನಿ ನಾನು. So most of 90% of my comments ಏನಿದೆ ನನ್ನ ಫೇಸ್ ಬಗ್ಗೆ ಇರುತ್ತೆ. ಸೊ ಮ್ಯಾಮ್, ಏನ್ ಅಪ್ಲೈ ಮಾಡ್ತೀರಾ, ಆಯಿಲ್ ಅಂತ, ಏನ್ ಕ್ರೀಮ್, ಅದಕ್ಕೇನ್ ಸೀಕ್ರೆಟ್? ಸೊ ಸೀಕ್ರೆಟ್ ಏನೂ ಇಲ್ಲ. ಸೊ ಆ ಥರ ಎಲ್ಲ ಏನೂ ಇಲ್ಲ, ಯಾವುದೇ ರೀತಿ ಸೀಕ್ರೆಟ್ಸ್ ಅಥವಾ ಏನೂ ಇಲ್ಲ. ಸೊ ನಾನು ಯಾವುದೇ ರೀತಿ ಮೇಕಪ್ ಕೂಡ ಹಚ್ಚಿಲ್ಲ, ನಾನು ನೋಡ್ಬೋದು ಏನು ಹಚ್ಚಿಲ್ಲ. ಸೊ ಜಸ್ಟ್ ನನ್ನ ಸ್ಕಿನ್ ಟೈಪ್ ಬಂದು ಆಯಿಲಿ ಸ್ಕಿನ್. ಸೊ ಆಯಿಲಿ ಸ್ಕಿನ್ನಲ್ಲಿ ಇದ್ದವ್ರಿಗೆ ಮಾಯ್ಶ್ಚರೈಸರ್ನ ಯೂಸ್ ಮಾಡಿದಾಗ ಅವರ ಸ್ಕಿನ್ ಏನಾಗುತ್ತೆ, ಅವ್ರು ಫಸ್ಟೇ ಅವ್ರ ಸ್ಕಿನ್ನಲ್ಲಿ ಆಯಿಲ್ ಇರುತ್ತೆ, ಅದ್ರ ಮೇಲೆ ಮಾಯ್ಶ್ಚರೈಸರ್ ಯೂಸ್ ಮಾಡಿದಾಗ ಅದು ಲೈಟ್ಸ್ಗೆ ಸ್ವೆಟ್ ಆಗಿ ಈ ಥರ ಫೇಸ್ ಕಾಣಿಸುತ್ತೆ. ಬಿಟ್ಟರೆ ಇದರಲ್ಲಿ ಯಾವುದೇ ರೀತಿ ಸೀಕ್ರೆಟ್ ಅಥವಾ ಯಾವುದೇ ರೀತಿ ಬ್ಯೂಟಿ ರೊಟೀನ್ ಏನೂ ಇಲ್ಲ. So it's all about healthy skin care, ಅದ್ರ ಜೊತೆಗೆ ಹೆಲ್ತಿ ಲೈಫ್ ಸ್ಟೈಲ್, ಒಳ್ಳೆ ಊಟ ಮಾಡಿ, ಮನಸ್ಸಿಂದ ಒಳ್ಳೆದನ್ನ ಎಲ್ಲರಿಗೂ ಬಯಸಿ, This is what I can say. So ಅದು ಬಿಟ್ಟು ಏನೂ ಇಲ್ಲ. ಸೊ ಅದೇ ರೀತಿ ಆಯಿಲ್ನ ಹಚ್ಕೊಂಡು ಬರೋಲ್ಲ. ಸೊ ತುಂಬ ಜನ ಅದ್ಯಾವುದೋ ಕಮೆಂಟ್ ಹಾಕಿದ್ರು, ಮ್ಯಾಮ್ ನಿಮ್ಮ ಸ್ಕಿನ್ ಯಾಕೆ ಇಷ್ಟು ಪಳಪಳ ಹೊಳಿಯುತ್ತೆ ಆ್ಯಂಡ್ ಆಯಿಲ್ ಹಾಕೊಂಬರ್ತೀರಾ, ಸೊ ಇಷ್ಟು ಚೆನ್ನಾಗಿದ್ದೀರಾ, thank you. So I think ಇವಾಗ ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಆಗಿದೆ ಅಂದ್ಕೊಳ್ತೀನಿ. ಇದು ಯಾವುದೇ ರೀತಿ ಮೇಕಪ್ ಅಥವಾ ಆಯಿಲ್ ಏನೂ ಹಚ್ಚಿಲ್ಲ. ಸೊ ಜಸ್ಟ್ ಮಾಯ್ಶ್ಚರೈಸರ್ನ ಹಚ್ಚಿದಾಗ, ಸೊ ವಿಡಿಯೋ ಮಾಡೋಕ್ಕೆ ಲೈಟ್ಸ್ ಏನು ಯೂಸ್ ಮಾಡ್ತೀವಿ, ಆ ಲೈಟ್ಸ್ ಎಲ್ಲ ಸ್ವಲ್ಪ ಸ್ವೆಟ್ ರಿಲೀಸ್ ಆದಾಗ ಸ್ಕಿನ್ನಲ್ಲಿ ಅದು ಈ ಥರ ರಿಫ್ಲೆಕ್ಟ್ ಬೀಳುತ್ತೆ. ಬಿಟ್ಟರೆ ನ್ಯಾಚುರಲಾಗಿ ನನ್ನ ಸ್ಕಿನ್ ಬಂದು oily. So simple, oily skin ಇದ್ದವ್ರಿಗೆ ಗೊತ್ತಿರುತ್ತೆ, ಯಾವಾಗಲೂ ಎಣ್ಣೆ ಎಣ್ಣೆ ಥರನೇ ಫೀಲ್ ಇರುತ್ತೆ. ಸೊ ನನಗೂ ಅದೇ ರೀತಿ ಸ್ವಲ್ಪ ನಾನು ಫೇರ್ ಸ್ಕಿನ್ ಟೋನ್ ಇರೋದ್ರಿಂದ ಈ ಥರ ಕಾಣಿಸ್ತಾ ಇದೆ. ಬಿಟ್ಟರೆ ನನ್ನ ಸ್ಕಿನ್ನು ಕೂಡ oily skin, acne prone skin. ನನ್ನ ಸ್ಕಿನ್ನಲ್ಲಿ ತುಂಬಾ ಆ್ಯಕ್ನೀಸ್ ಆಗುತ್ತೆ ಕೆಲವೊಂದ್ಸತಿ, ಬಟ್ ಇವಾಗಿಲ್ಲ ಅಂತ ಹೇಳ್ತಾ thank you so much guys. I think ಈ ಒಂದು ವಿಡಿಯೋ ಮುಖಾಂತರ ಗೊತ್ತಾಗಿದೆ ಅಂದ್ಕೊಳ್ತೀನಿ ಎಲ್ಲರಿಗೂ ಏನು ಯೂಸ್ ಮಾಡ್ತೀನಿ, ಯಾಕೆ ಈ ಥರ ಕಾಣಿಸುತ್ತೆ ಅಂತ. ಸೊ ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. Thank you so much guys.